ಯುದ್ಧ ಅಂದ್ರೆ ಸುಮ್ಮನೆ ಆಗಲ್ಲ. ಯುದ್ಧಕ್ಕೆ ಲಕ್ಷ ಕೋಟಿ ಖರ್ಚಾಗುತ್ತೆ, ಲಕ್ಷಾಂತರ ಕೋಟಿ ನೀರಿನ ರೀತಿ ಹರಿದೋಗುತ್ತೆ. ಅಷ್ಟು ಸುಲಭ ಅಲ್ಲ. ಯುದ್ಧ ಮಾಡಿ Pakistan ನ POK ತಗೊಂಡ್ಬಿಡಿ, ಬ್ರಹ್ಮೋಸ್ನ ಉಡಾಯಿಸಿ, F-35 ತಗೊಳ್ಳಿ ಅಂತೆಲ್ಲ ದೊಡ್ಡ ದೊಡ್ಡದಾಗಿ ಭಾಷಣ ಮಾಡುವಂಥವ್ರು ಯುದ್ಧ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೋಬೇಕು.
Akash weapon system, which translates to defeat the enemy in the sky.
ನಮ್ಮ ಸೈನಿಕರಿಗೆ ಆತ್ಮಬಲ ಇದೆ, ಮನೋಬಲ ಇದೆ. ನಮ್ಮ ಸೈನಿಕರ ಶಕ್ತಿ ಮುಂದೆ ಯಾವುದು ಕೂಡ ನಿಲ್ಲೋಕ್ ಸಾಧ್ಯ ಇಲ್ಲ. ಆದ್ರೆ ಆ ಸೈನಿಕರಿಗೆ ಕೊಡುವಂತ ಶಸ್ತ್ರಾಸ್ತ್ರಗಳಿದೆಯಲ್ಲ, ಅದಕ್ಕಾಗುವಂತ ವೆಚ್ಚ ಇದೆಯಲ್ಲ, ಭಾರತದ ಸಾರ್ವಭೌಮತೆಗಾಗಿ ಯಾವ ವೆಚ್ಚವನ್ನು ಬೇಕಾದ್ರೂ ಭರಿಸ್ತೀವಿ. ಆದ್ರೆ ನಮಗೆ ಗೊತ್ತಿರಬೇಕು ಒಂದು ಬ್ರಹ್ಮೋಸ್ ತಯಾರು ಮಾಡೋದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ. Bharat .303 rifle ಇಂದ ಸೆಲ್ಫ್ ಲೋಡೆಡ್ SLR ಇತ್ತಲ್ಲ, ಅದರಿಂದ ಬ್ರಹ್ಮೋಸ್ವರೆಗೂ ಬಂದಿದೆ. ಇವಾಗ ಭಾರತ ರಕ್ಷಣಾ ಸಾಮಗ್ರಿಗಳ ರಫ್ತಿನಲ್ಲಿ ಮುಂದಿನ ದಿನಗಳಲ್ಲಿ ಸಾಮ್ರಾಟ ಆಗೋದ್ರಲ್ಲಿ ಡೌಟ್ ಇಲ್ಲ. ನರೇಂದ್ರ ಮೋದಿ ಮಾಡಿದಂತ ಮೇಕ್ ಇನ್ ಇಂಡಿಯಾ ಮ್ಯಾಜಿಕ್ ಇದೆಯಲ್ಲ, ಇದು ರಕ್ಷಣಾ ವಲಯದಲ್ಲಿ ದೊಡ್ಡ ದೊಡ್ಡ ಬದಲಾವಣೆಯನ್ನು ತರ್ತಾ ಇದೆ. ಭಾರತಕ್ಕೊಂದು ದೊಡ್ಡ ಲಾಭವನ್ನ ರಕ್ಷಣಾ ವಲಯ ತಂದುಕೊಡ್ತಾ ಇದೆ. ಆದ್ರೆ ಯುದ್ಧ ಅಂತ ಬಂದಾಗ ಭಾರತ ಈ ಬಾರಿ ಸಿಂಧೂರ್, ಆಪರೇಷನ್ ಸಿಂಧೂರ್ನಲ್ಲಿ ಮಾಡಿದಂತ ಮ್ಯಾಜಿಕ್ ಇತ್ತಲ್ಲ, ಅದು ಸ್ವದೇಶಿ ನಿರ್ಮಿತ ಶಸ್ತ್ರಾಸ್ತ್ರಗಳು. ಅಲ್ಲಿ ಬ್ರಹ್ಮೋಸ್ ಇರ್ಬೋದು, ಆಕಾಶ್ ತೀರ್ ಇರ್ಬೋದು, ನಮ್ಮದೇ ಆದಂತ ಡ್ರೋನ್ಗಳು ಭಾರತದಲ್ಲಿ 100ಕ್ಕಿಂತ ಹೆಚ್ಚು ಉತ್ಪಾದನಾ ಸಂಸ್ಥೆಗಳು ಸೇರ್ಕೊಂಡಿದಾವೆ. ಒಂದು ನಾನು ಈ ಒಂದು ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ, ಯಾರು ಕೂಡ ಮಿಸ್ ಮಾಡದೆ ನೋಡಿ. ಯಾಕೆಂದ್ರೆ ಒಂದು ಬ್ರಹ್ಮೋಸನ ಉಡಾಯಿಸ್ಬೇಕು ಅಂತೀವಿ, Pakistan ಕ್ಕೆ ತಗೊಂಡೋಗಿ ಆ ಮಿಸೈಲ್ ಉಡಾಯಿಸಿ Pakistan ದಲ್ಲಿ ಭೂಕಂಪನೆ ಆಗೋಯ್ತು. ಆದ್ರೆ ಅದರ ಖರ್ಚೆಷ್ಟು ಒಂದು ಬ್ರಹ್ಮೋಸ್ದು? ಒಂದು F-35 ಅಂದ್ರೆ ಅಡ್ವಾನ್ಸ್ಡ್ ಯುದ್ಧ ವಿಮಾನ ತಗೋಬೇಕು ಅಂದ್ರೆ ಅಮೆರಿಕಾದಿಂದ ಅದರ ಖರ್ಚೆಷ್ಟಾಗುತ್ತೆ ಗೊತ್ತಾ? ಅದ್ರ ಕೇಳಿದ್ರೆ ನೀವು ಹೌಹಾರ್ತೀರಾ, ಅದರ ಒಟ್ಟಾರೆ ಮೊತ್ತವನ್ನ ಕೇಳಿದ್ರೆ. ಈಗ ಭಾರತ ರಕ್ಷಣಾ ಸಾಮಗ್ರಿಗಳನ್ನ ಆಮದು ಮಾಡ್ಕೊಳ್ಳೋದಲ್ಲ, ಬೇರೆ ದೇಶದಿಂದ ಹಣ ಕೊಟ್ಟು ತಗೊಳ್ಳೋದಲ್ಲ, ತಾನೇ ರಫ್ತು ಮಾಡ್ತಾ ಇದೆ. 85 ದೇಶಗಳಿಗೆ ರಕ್ಷಣಾ ಸಾಮಗ್ರಿಗಳನ್ನ ಲಕ್ಷ ಕೋಟಿಗಿಂತ ಹೆಚ್ಚಿನ ವ್ಯವಹಾರವನ್ನ ನಡೆಸ್ತಾ ಇದೆ. ಭಾರತದತ್ತ ಯಾರ್ಯಾರೆಲ್ಲ ಬರ್ತಾ ಇದ್ದಾರೆ ಗೊತ್ತಾ? ನೀವು ಈ ಸ್ಟೋರಿನ ನೋಡಿ, ನಾನು ನಿಮಗೆ ಹೇಳ್ತೀನಿ. ಭಾರತದ ರಕ್ಷಣಾ ಸಾಮಗ್ರಿಗಳಿಗೆ ಬೇಡಿಕೆ ಜಾಸ್ತಿ ಆಗ್ತಾ ಇದೆ. ಅದು ಅಸಾಲ್ಟ್ ರೈಫಲ್ಗಳಿರ್ಬೋದು, ಇಲ್ಲಾಂದ್ರೆ ರಕ್ಷಾ ಏನು ಹೆಲ್ಮೆಟ್ಗಳಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಭಾರತದಲ್ಲಿ ಉತ್ಪಾದನೆ ಆಗುವಂತ ಏನು ತೇಜಸ್ ರೀತಿಯ ಯುದ್ಧ ವಿಮಾನಗಳಿರ್ಬೋದು, ಇಲ್ಲಾಂದ್ರೆ ಆಕಾಶ್ ತೀರ್ ಇರ್ಬೋದು. ಆಕಾಶ್ ತೀರ್ ಅಂದ್ರೆ ಯಾವುದು ಗೊತ್ತಾ? ಏರ್ ಡಿಫೆನ್ಸ್ ಏನು ಸಿಸ್ಟಮ್ ಏನಿತ್ತಲ್ಲ, ಮೊನ್ನೆ Pakistan ದಿಂದ ದಾಳಿಯಾದಾಗ ಗಡಿ ಭಾಗದಲ್ಲಿ ಎಲ್ಲ ಡ್ರೋನ್ಗಳನ್ನ, ಅದು ಚೈನಾದ್ದು, ಅದು ಟರ್ಕಿದ್ದು, ಚೈನಾ ಏನ್ ಅನ್ಕೊಂಡಿತ್ತು, ನನ್ನ ಡ್ರೋನ್ಗಳನ್ನ ಯಾರ್ ತಾನೇ ತಡೆಯಕ್ಕಾಗತ್ತೆ, ಯಾವ ರಾಡಾರ್ ತಡೆಯಕ್ಕಾಗತ್ತೆ ಅನ್ಕೊಂಡಿತ್ತು. ಆದ್ರೆ ಟೆಸ್ಟ್ ಆಯ್ತು, ಇಂಡಿಯಾದ ಗಡಿಯಿಂದ ಈಚೆಗೆ ಬರೋಕ್ಕಾಗ್ಲೇ ಇಲ್ಲ ಯಾವುದೇ ಟರ್ಕಿ, ಯಾವುದೇ ಚೀನಾದ ಡ್ರೋನ್ಗಳಿಗೆ. ಅಂತ ಒಂದು ತಡೆಗೋಡೆಯಾಗಿ ನಿಂತಿದ್ದು ನಮ್ಮ ಭಾರತದಲ್ಲೇ ಸ್ವದೇಶಿ ನಿರ್ಮಿತ ಆಕಾಶ್ ತೀರ್. ಆಕಾಶ್ ತೀರ್ ಕೇವಲ 2000 ಕೋಟಿ ಖರ್ಚಾಗುತ್ತೆ. ಅಂತ 107 ಆಕಾಶ್ ತೀರ್ಗಳು ಭಾರತದ ಸೇನೆಯಲ್ಲಿದ್ದಾವೆ. ಪ್ರತಿ ಗಡಿಯಲ್ಲಿ ಕೂಡ ಹಾಕ್ತಾರೆ. ಬೇಕು ಅಂದ್ರೆ ಭಾರತದ 4 ಗಡಿ, ಈ ಕಡೆ ಶ್ರೀಲಂಕಾ, ಆ ಕಡೆ Pakistan, ಆ ಕಡೆ ಚೈನಾ, ಪಕ್ಕದ ಬಾಂಗ್ಲಾದೇಶ, 4 ಗಡಿಗಳಲ್ಲಿ ನಿಯೋಜಿಸುವಷ್ಟು ಸ್ವದೇಶಿ ನಿರ್ಮಿತ ಆಕಾಶ್ ತೀರ್ ಕಡಿಮೆ ವೆಚ್ಚದಲ್ಲಿ S-100ಗೆ 40,000 ಕೋಟಿ ಕೊಟ್ಟು ತಗೊಂಡ್ರು. ಅಂದ್ರೆ ರಷ್ಯಾ ನಿರ್ಮಿತ S-400ಗೆ. ಆದ್ರೆ ಭಾರತದ 2,000 ಕೋಟಿ. ಸೊ ಇದೀಗಾಗ್ಲೇ 450 ಆಕಾಶ್ ತೀರ್ಗಳನ್ನ ಆರ್ಡರ್ ಮಾಡಲಾಗಿದೆ. ಅಂದ್ರೆ 450 ನಿರ್ಮಾಣ ಹಂತದಲ್ಲಿದ್ದಾವೆ. ಬೇರೆ ಬೇರೆ ದೇಶಗಳಿಂದ ಡಿಮಾಂಡ್ ಇದೆ, ಭಾರತಕ್ಕೆ ಡಿಮಾಂಡ್ ಇದೆ. ಅಂತ ಭಾರತ ಒಂದು F-35 ನ ತಗೋಬೇಕು, ಈಗ ಅತ್ಯಾಧುನಿಕ ಒಂದು ಫೈಟರ್ ಜೆಟ್ ಅನ್ನ ತಗೋಬೇಕು ಅಂದ್ರೆ ಖರ್ಚು ಎಷ್ಟಾಗುತ್ತೆ ಗೊತ್ತಾ? ಒಂದು F-35ಗೆ 700 ಕೋಟಿ ರೂಪಾಯಿ ಖರ್ಚಾಗುತ್ತೆ. 700 ಕೋಟಿ ಖರ್ಚಾಗುತ್ತೆ. ಅದನ್ನ ಕೊಟ್ಟು ಭಾರತ ತಗೋಬೇಕಾ? ಭಾರತದಲ್ಲೇ ತೇಜಸ್ ಇದೆ, ಲೈಟ್ ಕಾಂಬ್ಯಾಟ್ ಭಾರತದಲ್ಲೇ ತೇಜಸ್ ಇರೋದ್ರಿಂದ ಭಾರತ ಅಂತ F-35 ಯೋಚನೆ ಮಾಡ್ತಾ ಇಲ್ಲ ಅಂತ ಭಾರತದ air chief marshal AP Singh ಹೇಳ್ತಾ ಇದ್ದಾರೆ. ಅಂದ್ರೆ ಭಾರತ ಎಷ್ಟು ಆತ್ಮನಿರ್ಭರ ಆಗ್ತಾ ಇದೆ ಅಂದ್ರೆ ತಾನೇ ತನಗೆ ಬೇಕಾದಂತ ಎಲ್ಲ ರಕ್ಷಣಾ ಸಾಮಗ್ರಿಗಳನ್ನ ಉತ್ಪಾದನೆ ಮಾಡ್ಕೋತಾ ಇದೆ. ಆಪರೇಷನ್ ಸಿಂಧೂರ್ ಇದಕ್ಕೊಂದು ನಿದರ್ಶನ. ಭಾರತ ಒಂದು ಹಂತದಲ್ಲಿ ಈಗ ಯೋಚನೆ ಮಾಡ್ತಾ ಇದೆ, S-400 ಇಲ್ಲದೆ ಇದ್ರೂ ಕೂಡ ಮ್ಯಾನೇಜ್ ಮಾಡ್ಬಿಡ್ತಿದ್ನೇನೋ ಅಂತ. ಅಂದ್ರೆ S-400 ನ ಸಾಮರ್ಥ್ಯ ಏನು ಅಂತ ನೋಡಿದ್ರೆ ಅದು 600 ಕಿಲೋಮೀಟರ್ ರೇಂಜ್ ನಿಂದ ಬರುವಂತಹ 36 ಮಿಸೈಲ್ಗಳನ್ನ ಅಥವಾ ಡ್ರೋನ್ಗಳನ್ನ ಒಂದೇ ಸಾರಿ ಫೈಂಡ್ ಔಟ್ ಮಾಡುತ್ತೆ. ಫೈಂಡ್ ಔಟ್ ಮಾಡಿ 400 ಕಿಲೋಮೀಟರ್ ರೇಂಜ್ ಒಳಗೆ ಹೊಡೆದಾಕುತ್ತೆ. ಅಂದ್ರೆ ಅಷ್ಟು ಹತ್ರ 400 ಕಿಲೋಮೀಟರ್ ಇದ್ದಾಗಲೇ ಹೊಡೆದಾಕುವಂತ ಸಾಮರ್ಥ್ಯ ಇದೆ. ಒಂದೇ ಸಾರಿಗೆ 36ಕ್ಕಿಂತ ಹೆಚ್ಚು ಅಷ್ಟು ಒಂದು ಡ್ರೋನ್ಗಳಾಗ್ಲಿ ಇಲ್ಲ ಮಿಸೈಲ್ಗಳಾಗ್ಲಿ ಒಂದೇ ಸಾರಿ ಅಟ್ಯಾಕ್ ಮಾಡುವಂತ ಸಾಮರ್ಥ್ಯ ಇದೆ. ನಮ್ಮ ಆಕಾಶ್ ತೀರ್ಗೆ ಸ್ವಲ್ಪ ಕಡಿಮೆ ಇರ್ಬೋದು, 200 ರೇಂಜ್ ಇದೆ. 200 ಕಿಲೋಮೀಟರ್ ರೇಂಜ್ ಇದ್ರೆ ಪರವಾಗಿಲ್ಲ, ನಮ್ ಗಡಿಯೊಳಗೆ ಬರೋದಿಕ್ ಸಾಧ್ಯ ಇಲ್ಲ. ನಮ್ಮ ಹತ್ರ ಎಲ್ಲ ರೀತಿಯ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಅವ್ರನ್ನ ಗಡಿಯಿಂದ ಆಚೆಗೆ ಅಟ್ಟುವಂತ ಸಾಮರ್ಥ್ಯ ಇದೆ. ಹಾಗಾಗಿ ಭಾರತ ರಕ್ಷಣಾ ಸಾಮಗ್ರಿಗಳ ಉತ್ಪಾದನೆಯಲ್ಲಿ ಕಳೆದ ವರ್ಷದಲ್ಲಿ 1 ಲಕ್ಷ ಕೋಟಿಯ ವ್ಯವಹಾರವನ್ನ ಮಾಡಿದೆ. ಜಗತ್ತಿನ 85 ದೇಶಗಳಿಗೆ ಭಾರತ ರಕ್ಷಣಾ ಸಾಮಗ್ರಿಗಳನ್ನ ರಫ್ತು ಮಾಡ್ತಾ ಇದೆ. ಆಪರೇಷನ್ ಸಿಂಧೂರ ನಂತರ ಇದರ ಬೇಡಿಕೆ ಮತ್ತಷ್ಟು ಹೆಚ್ಚಾಗುತ್ತೆ. ಯಾಕಂದ್ರೆ ಆಪರೇಷನ್ ಸಿಂಧೂರದಲ್ಲಿ ಭಾರತ ಎಷ್ಟು ಸ್ವಾವಲಂಬಿಯಾಗಿ ಒಂದೇ ಒಂದು S-400 ಅನ್ನ ಇಟ್ಕೊಂಡು ವಿದೇಶಿ ರಕ್ಷಣಾ ಶಸ್ತ್ರಾಸ್ತ್ರಗಳನ್ನ, ವಿದೇಶಿ ಶಸ್ತ್ರಾಸ್ತ್ರಗಳನ್ನ ಕಡಿಮೆ ಬಳಸಿ ಭಾರತದ ಸ್ವದೇಶಿ ನಿರ್ಮಿತ ಶಸ್ತ್ರಾಸ್ತ್ರಗಳಿಂದನೇ ಹೆಂಗೆ ನಾವು ಏನು Pakistan ದ ದಾಳಿ ಇತ್ತಲ್ಲ, ಟರ್ಕಿ, ಚೀನಾದ ಡ್ರೋನ್ಗಳು, ಮಿಸೈಲ್ಗಳನ್ನ ಆ ಗಡಿಯ ಆಚೆಗೆನೆ ಹೊಡೆದಟ್ಟಿದ್ವಿ ಅಂತ ಹೇಳಿದ್ರೆ ಇನ್ನು ಭಾರತದ ರಕ್ಷಣಾ ಸಾಮಗ್ರಿಗಳಿಗೆ ಬೇಡಿಕೆ ಜಾಸ್ತಿ ಆಗುತ್ತೆ. ಸೊ ಕಳೆದ ಒಂದು 5-6 ವರ್ಷಗಳ ಭಾರತದ ರಕ್ಷಣಾ ಸಾಮಗ್ರಿಗಳ ಉತ್ಪಾದನೆಯನ್ನು ನೋಡಿದ್ರೆ, ಯಾವ್ದ್ಯಾವ್ದಕ್ಕೆಲ್ಲ ಡಿಮಾಂಡ್ ಇದೆ ಅಂತ ನೋಡಿದ್ರೆ, ಮೇಕ್ ಇನ್ ಇಂಡಿಯಾ ಆಯುಧಗಳಲ್ಲಿ ಡೋರ್ನಿಯರ್ 228 ಯುದ್ಧ ವಿಮಾನಗಳು, 155 mm ಸುಧಾರಿತ ಟೋವೆಡ್ ಆರ್ಟಿಲರಿ ಗನ್, ಅಂದ್ರೆ ಈ ಬೊಫೋರ್ಸ್ ಅಂತ ಇದ್ವಲ್ಲ, ಈ ರೀತಿ ಆರ್ಟಿಲರಿ ಗನ್ಗಳು, ಬ್ರಹ್ಮೋಸ್ ಕ್ಷಿಪಣಿಗೆ ಡಿಮಾಂಡ್ ಇದೆ ಭಾರತದ್ದು. ಅಂದ್ರೆ ಯೋಚನೆ ಮಾಡಿ, 35 ಕೋಟಿಯನ್ನ ಕೊಟ್ಟು ಬ್ರಹ್ಮೋಸನ ತಗೋತಾರೆ ಭಾರತದಿಂದ ಅಂದ್ರೆ ಭಾರತಕ್ಕೆ ಆ 35 ಕೋಟಿ ಒಂದೊಂದು ಬ್ರಹ್ಮೋಸಿಂದ ಲಾಭ ಇರುತ್ತೆ. ಆಕಾಶ್ ಕ್ಷಿಪಣಿ ವ್ಯವಸ್ಥೆ ನಾನೀಗಾಗ್ಲೇ ಹೇಳಿದೆ ನಿಮಗೆ, 107 ಭಾರತದಲ್ಲಿದೆ ಈಗಾಗ್ಲೇ. ಇನ್ನು 450ಕ್ಕೆ ಆರ್ಡರ್ ಬಂದಿದೆ ಅಂದ್ರೆ ಏರ್ ಡಿಫೆನ್ಸ್ ಸಿಸ್ಟಮ್ ಆಕಾಶ್ ಬಗ್ಗೆ ಅದೆಷ್ಟು ನಂಬಿಕೆ. ಅದು ಸಿಂಧೂರ್ ಆದ್ಮೇಲಂತೂ ಭಾರತೀಯ ಏರ್ ಡಿಫೆನ್ಸ್ ಸಿಸ್ಟಮ್ ಹೆಂಗಿದೆ ಅಂದ್ರೆ ಜಗತ್ತಿನ ಎಲ್ಲ ರಾಷ್ಟ್ರಗಳು ಕೂಡ ನಮ್ಮಲ್ಲಿರ್ಲಿ, ನಮ್ಮಲ್ಲೊಂದಷ್ಟಿರ್ಲಿ, ಭಾರತದಿಂದ ಹೇಗೂ ಕಡಿಮೆಗೆ ಸಿಗುತ್ತೆ ಅನ್ನೋ ರೀತಿ ಆರ್ಡರ್ ಮಾಡ್ತವೆ. ರಾಡಾರ್ಗಳು ಅಂದ್ರೆ ವಿಮಾನದ ಒಂದು ಏನು ಕಣ್ತಪ್ಪಿಸಿ ಬರುವಂತ ವಿಮಾನಗಳನ್ನ ಕಂಡುಹಿಡಿಯುವಂಥದ್ದು, ಯಾವುದೆಲ್ಲ ಫೈಟರ್ ಜೆಟ್ಗಳು ನಮ್ಮ ಗಡಿ ಒಳಗಡೆ ಬರ್ತಾವಲ್ಲ ಅದನ್ನ ರಾಡಾರ್ಗಳು ಅದನ್ನ ಏನು ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಮಾಹಿತಿಯನ್ನ ಕೊಡುವಂಥದ್ದು. ಇನ್ನು ಸೈನಿಕ ತರಬೇತಿ ನೀಡುವಂತ ಸಿಮ್ಯುಲೇಟರ್ಗಳು, ಹಾಗೆ ಶಸ್ತ್ರಸಜ್ಜಿತ ವಾಹನಗಳು, ಇದು ಪಿನಾಕ ರಾಕೆಟ್ ಮತ್ತು launcher, thermal imager, body replace, LCA Tejas. Tejas ಯುದ್ಧ ವಿಮಾನ ಗೊತ್ತು ನಮ್ಗೆ, ಲೈಟ್ ಕಾಂಬ್ಯಾಟ್ ತೇಜಸ್, LCA ಅಂದ್ರೆ ಲೈಟ್ ಕಾಂಬ್ಯಾಟ್. ಸೊ ಈ ಒಂದು LCA ತೇಜಸ್ಗೆ ಕೂಡ ಡಿಮಾಂಡ್ ಇದೆ. 85 ದೇಶಗಳು, ಅದರಲ್ಲೂ ಬಹಳ ಪ್ರಮುಖವಾಗಿ ಫ್ರಾನ್ಸ್ನಂತ ದೇಶ, ಲಂಡನ್ನಂತ ದೇಶ, ಇವರು ಭಾರತದ ಜೊತೆಗೆ ಈಗ ಏನು ಈ ಯುದ್ಧ ವಿಮಾನಗಳಾಗಿರ್ಬೋದು, ಭಾರತದ ರಕ್ಷಣಾ ಸಾಮಗ್ರಿಗಳನ್ನು ಖರೀದಿ ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ನಾನು ನಿಮಗೆ ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. 1947ರಲ್ಲಿ ಯಾವ ಸೆಲ್ಫ್ ಲೋಡೆಡ್ SLRಗಳಿತ್ತಲ್ಲ, ಅದು ಹೆಂಗಿತ್ತು ಅಂದ್ರೆ 1962ರವರೆಗೂ ಯಾರೋ ತಮಾಷೆಗೆ ಹೇಳ್ತಾ ಇದ್ರು, 1962ರ ವಾರಲ್ಲಿ ಚೀನಾದ ಸೈನಿಕ ಒಬ್ಬ ಕೈಯಲ್ಲಿ ಒಂದು ಕತ್ತಿಯನ್ನ ಹಿಡ್ಕೊಂಡು ಬಂದ. ಭಾರತೀಯ ಸೈನಿಕ ಒಂದು SLR ಇತ್ತಲ್ಲ, ಸೆಲ್ಫ್ ಲೋಡೆಡ್ 3.3 303ದು, ಅದನ್ನ ಓಪನ್ ಮಾಡಿ ಅಲ್ಲಿಗೆ ಬುಲೆಟ್ ಅನ್ನ ಹಾಕಿ ಅದನ್ನ ಚುಚ್ಚಿ ಮತ್ತೆ ಲೋಡ್ ಮಾಡ್ಕೊಂಡು ಅವನಿಗೆ ಹೊಡೆಯೋಷ್ಟ್ರಲ್ಲಿ ಕೈಯಲ್ಲಿದ್ದ ಕತ್ತಿಯಿಂದ ಎದುರುಗಡೆಯಿಂದ ಓಡ್ಕೊಂಡು ಬಂದವನೇ ಭಾರತೀಯ ಸೈನಿಕನ ಮೇಲೆ ಒಂದು ಹೊಡೆದಿದ್ರೆ ಭಾರತೀಯ ಸೈನಿಕ ಅಲ್ಲೇ ಅವನ ಕತೆ ಮುಗ್ದೋಗ್ತಾ ಇತ್ತು. ಅಂದ್ರೆ ಇಂತಹ ಒಂದು ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡು ಯುದ್ಧ ಮಾಡುವಂತ ಪರಿಸ್ಥಿತಿಯಲ್ಲಿ ಭಾರತ ಇತ್ತು. ಆದ್ರೆ ಆವತ್ತಿಂದ ಇವತ್ತಿಗೆ ಯಾವ .303 ರೈಫಲ್ಗಳನ್ನ ಭಾರತಕ್ಕೆ ಬಿಟ್ಟು ಹೋದ್ರಲ್ಲ ಬ್ರಿಟಿಷರು, ಆ ಬ್ರಿಟಿಷರಿಗೇನೆ ಈಗ ಭಾರತ ರಫ್ತು ಮಾಡ್ತಾ ಇದೆ.
ರಕ್ಷಣಾ ಸಾಮಗ್ರಿಗಳನ್ನ ಕಳೆದ 7-8 ವರ್ಷಗಳಲ್ಲಿ 200% ರಫ್ತು ಹೆಚ್ಚಾಗಿದೆ. 2022-23ರ ಒಂದೇ ವರ್ಷದಲ್ಲೇ ರಕ್ಷಣಾ ಇಲಾಖೆ 1 ಲಕ್ಷ ಕೋಟಿ ರುಗಳಿಗೂ ಅಧಿಕ ಗಳಿಕೆ ಮಾಡಿದೆ ವ್ಯವಹಾರದಿಂದ. ಇದು ಸಾರ್ವತ್ರಿಕ ದಾಖಲೆ. ಇಲ್ಲಿವರೆಗೂ ಕೂಡ ಭಾರತ ಮಾಡಿರುವ ಅತ್ಯಂತ ಹೆಚ್ಚಿನ ರಕ್ಷಣಾ ವ್ಯಾಪಾರ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ. ಅದೇ ಒಂದು ವರ್ಷ ಹಿಂದೆ 2022-23ರದ್ದು 1 ಲಕ್ಷ ಕೋಟಿ ಆದ್ರೆ 2021-22ರದ್ದು 95,000 ಕೋಟಿ ಇತ್ತು. ಅಂದ್ರೆ ರಕ್ಷಣಾ ಉತ್ಪನ್ನಗಳ ರಫ್ತಿನಲ್ಲೇ ಭಾರತ 16,000 ಕೋಟಿ ಅಂದ್ರೆ ಗಳಿಕೆಯಲ್ಲಿ ಹೆಚ್ಚಿನ, ಅಂದ್ರೆ ಮೌಲ್ಯ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು. ಇದನ್ನ ನೋಡಿದ್ರೆ ಭಾರತ ಮುಂದಿನ ದಿನಗಳಲ್ಲಿ ರಕ್ಷಣಾ ಸಾಮಗ್ರಿಗಳ ಉತ್ಪಾದನೆಯ ಲೀಡರ್ ಆಗಲಿದೆ. ಅದರಲ್ಲೂ ಆಪರೇಷನ್ ಸಿಂಧೂರ್ ಆದ ನಂತರ ನಮ್ಮ ಸೇನೆಯ ಏನು ಏರ್ ಚೀಫ್ ಮಾರ್ಷಲ್ ಇರ್ಬೋದು, ಇಲ್ಲ ಏನು ಅಡ್ಮಿರಲ್ ಇರ್ಬೋದು, ಇಲ್ಲ ಅಂದ್ರೆ ಜನರಲ್ ಇರ್ಬೋದು, ಈ ಏನು ಭೂಸೇನೆ, ವಾಯುಸೇನೆ ಹಾಗೆ ನೌಕಾಸೇನೆಯ ಮುಖ್ಯಸ್ಥರುಗಳು ಕೊಡ್ತಾ ಇರುವಂತ ಮಾಹಿತಿ ಇದೆಯಲ್ಲ, ಅವರು ಪ್ರೆಸ್ ಮೀಟ್ ಅಲ್ಲಿ ಬಂದು ಹೇಳ್ತಾ ಇರುವಂತದ್ದು, ನಾವು ಯಾವ್ಯಾವ ಡ್ರೋನ್ಗಳನ್ನ ಹೊಡೆದುರುಳಿಸಿದ್ದೀವಿ, ಹೆಂಗೆ ದಾಳಿ ಮಾಡಿದೀವಿ, ಅದನ್ನ ಸ್ಯಾಟಲೈಟ್ ಇಮೇಜ್ ಸಮೇತ ವಿಡಿಯೋ ಸಮೇತ ತೋರಿಸ್ತಾ ಇದ್ದಾರೆ. ನಮ್ಮ ರಕ್ಷಣಾ ವ್ಯವಸ್ಥೆ ಎಷ್ಟು ಪ್ರಬಲವಾಗಿದೆ, ಇದು ಚೀನಾಗೆ ಕೂಡ ಭಯ ಹುಟ್ಟಿಸ್ತಾ ಇದೆ. ಚೀನಾದಂತ ದೇಶ ಕೂಡ ಭಾರತದ ಮೇಲೆ ದಾಳಿ ಮಾಡೋದಕ್ಕೆ ಇನ್ನು 100 ಸಾರಿ ಯೋಚನೆ ಮಾಡುತ್ತೆ. ಇಲ್ಲಿವರೆಗೆ ಹೇಳ್ತಾ ಇದ್ವಿ ಭಾರತದ ಮೇಲೆ ದಾಳಿ ಮಾಡೋಕೆ Pakistan 100 ಸಾರಿ ಯೋಚನೆ ಮಾಡುತ್ತೆ ಅಂತ, ಚೀನಾ ಕೂಡ ಯೋಚನೆ ಮಾಡುತ್ತೆ. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಹಂಗಿದೆ. ಇವತ್ತು ಯುದ್ಧಗಳನ್ನ ನಿರ್ಣಾಯಕ ಅನ್ಸೋದೇ ಅದು ಏರ್ ಡಿಫೆನ್ಸ್ ಸಿಸ್ಟಮ್ ಇಂದ. ಅಂದ್ರೆ ವಾಯು ದಾಳಿನೇ ಬಹುತೇಕ ನಿರ್ಣಾಯಕ ಆಗಿರುತ್ತೆ. ಯಾಕೆಂದ್ರೆ ಯಾರು ಕೂಡ ಆರ್ಟಿಲರಿ ತಗೊಂಡು, ಯಾರು ಕೂಡ ಇನ್ಫ್ಯಾಂಟ್ರಿ ತಗೊಂಡು ಯುದ್ಧಕ್ಕೆ ಬರೋದಿಲ್ಲ. ಅಂದ್ರೆ ಸೇನೆ ಗಡಿಯಲ್ಲಿ ನುಗ್ಗಿ ಮ್ಯಾನ್ಯುಯಲ್ ಆಗಿ ಯುದ್ಧ ಮಾಡೋದು ಕಡಿಮೆ. ಅನ್ಮ್ಯಾನ್ಡ್ ಏನ್ ವೆಹಿಕಲ್ಸ್ ಏನಿರುತ್ತೆ, ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ಸ್ ಏನಿರುತ್ತೆ, ಡ್ರೋನ್ ಮುಖಾಂತರ ಇಲ್ಲ ಮಿಸೈಲ್ ಮುಖಾಂತರ ಯುದ್ಧ ಮಾಡ್ತಾರೆ. ಇದು ಇನ್ನ ಭಾರತ ತುಂಬಾ ಸ್ಟ್ರಾಂಗ್ ಆಗಿ ರಕ್ಷಣಾ ಸಾಮಗ್ರಿಗಳನ್ನು ಉತ್ಪಾದನೆ ಮಾಡಿ ಮೇಕ್ ಇನ್ ಇಂಡಿಯಾದಲ್ಲಿ ಆತ್ಮನಿರ್ಭರ್ ಆಗಿದೆ ಭಾರತ. ಕಳೆದ ಒಂದು 5-6 ವರ್ಷಗಳಲ್ಲಿ ಭಾರತದ ರಫ್ತು ಆದಾಯ, ರಕ್ಷಣಾ ರಫ್ತು ಆದಾಯ ನೋಡ್ತಾ ಇದ್ರೆ 2016-17ರಲ್ಲಿ 1521 ಕೋಟಿ, ಅದಾದ ನಂತರ 17-18ರಲ್ಲಿ 4682 ಕೋಟಿ, 18-19ರಲ್ಲಿ 10,746 ಕೋಟಿ, 19-20ರಲ್ಲಿ ಕೊರೋನಾ ಈ ಸಂದರ್ಭದಲ್ಲಿ 9,016 ಕೋಟಿ, ಅದಾದ ನಂತರ ಸ್ವಲ್ಪ ಕಡಿಮೆ ಆಗಿದೆ 2020-21ರಲ್ಲಿ 8,043 ಕೋಟಿ, ಅದಾದ ನಂತರ 21-22ರಲ್ಲಿ ಮತ್ತೆ 12,815 ಕೋಟಿ, ಅದಾದ ನಂತರ 2022-23ರಲ್ಲಿ 16,000 ಕೋಟಿ. ಅಂದ್ರೆ 85 ರಾಷ್ಟ್ರಗಳು 16,000 ಕೋಟಿ ಭಾರತಕ್ಕೆ ಲಾಭ ಆಗಿದೆ. ಯುದ್ಧ ಸಾಮಗ್ರಿಗಳನ್ನು ಖರೀದಿ ಮಾಡ್ತಾ ಇದ್ದಾವೆ. ಭಾರತ ಬರುವ ದಿನಗಳಲ್ಲಿ ರಕ್ಷಣಾ ಸಾಮಗ್ರಿಗಳ ವಿಚಾರದಲ್ಲಿ, ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ಜಗತ್ತಿನಲ್ಲಿ ಲೀಡರ್ ಆಗೋದ್ರಲ್ಲಿ ಅನುಮಾನ ಇಲ್ಲ.
ಹಾಗಾಗಿ ಭಾರತ ಆಪರೇಷನ್ ಸಿಂಧೂರ ನಂತರ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ. ಮತ್ತಷ್ಟು ಭಾರತದ ಶಸ್ತ್ರಾಸ್ತ್ರಗಳಿಗೆ ಡಿಮಾಂಡ್ ಜಾಸ್ತಿ ಆಗಿದೆ. ಸೊ ನಥಿಂಗ್ ಟು ವರಿ, ವಾರ್ಗೆ ಭಾರತ ರೆಡಿ ಇದೆ. ಯಾವ ಸಂದರ್ಭದಲ್ಲಿ ಬೇಕಾದರೂ ಭಾರತ ಯಾವ ದೇಶವನ್ನು ಎದುರಿಸೋದಕ್ಕೂ ರೆಡಿ ಇದೆ ಅನ್ನುವಂಥದ್ದನ್ನ ಈ ಆಪರೇಷನ್ ಸಿಂಧೂರ ತೋರಿಸ್ಕೊಟ್ಟಿದೆ.